ಹಾಯ್ ಗೆಳೆಯರೇ, ನನ್ನ ಹೆಸರು ಅರುಣ್. ನಾವು ರಾಯಚೂರಿನಲ್ಲಿ ವಾಸವಾಗಿದ್ದೇವೆ. ನಮ್ಮ ಚಿಕ್ಕಮ್ಮನ ಮನೆ ನಮ್ಮ ಮನೆಯಿಂದ ಸ್ವಲ್ಪವೇ ದೂರದಲ್ಲಿತ್ತು. ನಾನು ಮೊದಲಿನಿಂದಲೂ ಅವರ ಮನೆಯಲ್ಲಿ ಹೆಚ್ಚಾಗಿ ಇರುತ್ತಿದ್ದೆ. ಒಮ್ಮೆ ನನ್ನ ತಂಗಿಯ ಮದುವೆ ಇತ್ತು. ಅದರ ಸಡಗರ ತುಂಬಾ ದಿನದಿಂದ ನಡೆಯತೊಡಗಿತ್ತು. ಮದುವೆ ಇನ್ನೇನು ಒಂದು ವಾರ ಇದೆ ಎನ್ನುವಾಗ ಅಲ್ಪ ಸ್ವಲ್ಪ ನೆಂಟರು ಮನೆಗೆ ಬರತೊಡಗಿದರು. ಹಾಗೆ ಒಂದು ದಿನ ನಾನು ಮೊಬೈಲ್ನಲ್ಲಿ ರೀಲ್ಸ್ ನೋಡುತ್ತಾ ಕುಳಿತಿದ್ದಾಗ ಚಿಕ್ಕಮ್ಮ ಬಂದು, ನಿನ್ನ ಅತ್ತೆ ಬರ್ತಾ ಇದ್ದಾರೆ, ಬಸ್ ಸ್ಟಾಪ್ಗೆ ಹೋಗಿ ಕರ್ಕೊಂಡು ಬಾ ಎಂದು ಹೇಳಿದರು. ನಾನು ಆಗ ಚಿಕ್ಕಮ್ಮ ಅವರನ್ನು ನಾನು ನೋಡಿಲ್ಲ ಎಂದು ಹೇಳಿದೆ. ಆಗ ಚಿಕ್ಕಮ್ಮ ನಿನ್ನನ್ನು ಅವರು ನೋಡಿದ್ದಾರೆ, ಆಕೆಗೆ ನಾನು ಫೋನ್ ಮಾಡಿ ಹೇಳುತ್ತೇನೆ, ಹೋಗು ಎಂದು ಹೇಳಿದಳ. ನಾನು ಸರಿ ಎಂದು ಅಣ್ಣನಿಗೆ ಮೊಬೈಲ್ ಕೊಟ್ಟು ಅವನ ಗಾಡಿ ತಗೊಂಡು ಬಸ್ ಸ್ಟಾಪ್ಗೆ ಹೋದೆ. ಅಲ್ಲಿ ತುಂಬಾ ಜನ ಇದ್ದರ. ನಾನು ಎಲ್ಲರನ್ನೂ ನೋಡುತ್ತಾ ಇದ್ದೆ. ಆದರೆ ನನ್ನ ಎದುರಿಗೆ ಸುಮಾರು ಇಪ್ಪತ್ತೈದು ವಯಸ್ಸಿನ ಯುವತಿ ನಿಂತಿದ್ದಳ. ಒಳ್ಳೆಯ ಮೈಕಟ್ಟು, ಚಂದಿರನ ರೀತಿ ಆಕೆಯ ಮುಖವಿತ್ತು. ಉದ್ದವಾದ ಕೂದಲು, ಗುಲಾಬಿ ಬಣ್ಣದ ಸೀರೆಯಲ್ಲಿ ಆಕೆಯನ್ನು ಕಂಡು ನಾನು ಆಕೆಗೆ ಸೋತು ಅವಳನ್ನೇ ನೋಡುತ್ತಾ ಇರುವಾಗ ಆಕೆ ನನ್ನ ಕಡೆಗೆ ಬಂದುಬಿಟ್ಟಳ. ನನಗೆ ಭಯವಾಗ ತೊಡಗಿತು. ಎದೆ ಡವಡವ ಎಂದು ಬಡಿದುಕೊಳ್ಳಲು ಶುರುವಾಯಿತು. ಆಕೆ ನನ್ನ ಹತ್ತಿರ ಬಂದು, ಏನೋ ಅರುಣ್, ಇಷ್ಟು ಎತ್ತರ ಬೆಳೆದಿದ್ದೀಯಾ, ನಾನು ನಿನ್ನ ಅತ್ತೆ ಎಂದು ಹೇಳಿದಳ. ನಾನು ಕ್ಷಮಿಸಿ, ಬಹಳ ದಿನ ಆಗಿತ್ತು ನೋಡಿ, ಹೀಗಾಗಿ ಗುರುತು ಸಿಗಲಿಲ್ಲ ಎಂದು ಹೇಳಿದೆ. ಆಮೇಲೆ ಅವಳು ಬೈಕ್ ಮೇಲೆ ಹಿಂದೆ ಬಂದು ಕುಳಿತಳೆ. ನಾನು ಗಾಡಿ ಶುರು ಮಾಡಿದೆ. ಹಾಗೆ ಹೋಗುವಾಗ ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ತಗ್ಗು ಗುಂಡಿ ಇದ್ದವು. ನಾನು ಬ್ರೇಕ್ ಹಾಕಿದಾಗ ಅವಳ ಮೈ ಒಮ್ಮೆಲೆ ನನಗೆ ಸೋಕುತ್ತಿದ್ದರಿಂದ ನಾನು ಜಾಸ್ತಿ ಏನು ಮಾತಾಡಲಿಲ್ಲ. ಆದರೆ ಮನೆಗೆ ಬಂದ ಮೇಲೆಯೂ ನನಗೆ ಅದು ಹಾಗೇ ನೆನಪಾಗುತ್ತಿತ್ತು. ಆ ದಿನ ರಾತ್ರಿ ನಾನು ಹೊರಗೆ ಕೂತಾಗ ಅವಳು ಬಂದು ನನ್ನ ಪಕ್ಕ ಕುಳಿತಾಳ. ಯಾಕೆ ಇನ್ನೂ ಮಲಗಿಲ್ವಾ ಎಂದಾಗ ಇನ್ನೂ ನಿದ್ದೆ ಬಂದಿಲ್ಲ ಎಂದು ಹೇಳಿದೆ. ಸ್ವಲ್ಪ ಹೊತ್ತಿನ ನಂತರ ಜೋರಾಗಿ ಗಾಳಿ ಬೀಸಿ ಸ್ವಲ್ಪ ಸೆರಗು ಪಕ್ಕಕ್ಕೆ ಸರಿದು ಸೊಂಟ ಕಾಣತೊಡಗಿದೆ. ನಾನು ಅಚಾನಕ್ಕಾಗಿ ನೋಡಿದೆ. ನನ್ನ ಗಮನ ಪದೇ ಪದೇ ಆ ಕಡೆ ಹೋಗುತ್ತಿತ್ತು. ಆಕೆ ಅದನ್ನು ಸರಿಪಡಿಸಿಕೊಂಡಳ. ಕೆಲ ಹೊತ್ತಿನ ಬಳಿಕ ನಾನು ಹೋಗಿ ಮಲಗಿದೆ. ಆಮೇಲೆ ಕೋಣೆಯ ಬಾಗಿಲು ತೆಗೆದಾಗ ನನ್ನ ಕಣ್ಣನ್ನೇ ನನಗೆ ನಂಬಲಾಗಲಿಲ್ಲ. ಸ್ನಾನ ಮುಗಿಸಿ ಒಂದು ಟವೆಲ್ ಸುತ್ತಿಕೊಂಡು ಅವಳು ಅಲ್ಲಿ ನಿಂತಿದ್ದಳು. ನಾನು ಗಾಬರಿಯಿಂದ ಅದನ್ನು ನೋಡುತ್ತಾ ಒಂದು ಹೆಜ್ಜೆ ಮುಂದೆ ಹೋದಾಗ ನನ್ನನ್ನು ಯಾರೋ ಎಳೆದಂತೆ ಎನಿಸಿತೆ. ಇನ್ನೇನು ಶುರು ಮಾಡಬೇಕು ಎಂದಿದ್ದೆ ತಡ. ಅಷ್ಟೊತ್ತಿಗೆ ಹೇಳಪ್ಪ ಅರುಣ್, ಹೊರಗೆ ಹೋಗಬೇಕು ಎಂದು ನನ್ನ ಅಣ್ಣ ಬಂದು ನನ್ನನ್ನು ಎಬ್ಬಿಸಿಬಿಟ್ಟ. ನನಗೆ ಶಾಕ್ ಆಗಿ ಬಿಟ್ಟಿದ್ದೆ ಎಂದರೆ ಇಷ್ಟೊತ್ತು ನಾನು ಕಂಡಿದ್ದು ಕನಸ ಎಂದು ನಾನೇ ಪ್ರಶ್ನೆ ಮಾಡಿಕೊಂಡೆ. ಆಮೇಲೆ ನನಗೆ ಬೇಜಾರಾಗಿ ಬಿಟ್ಟಿತು. ಆದರೆ ಮನೆಯಲ್ಲಿನ ಸಮಾರಂಭ ಮುಗಿಯುವ ವೇಳೆ ಈ ಕನಸು ನನಸಾಗಿ ಬಿಟ್ಟಿತೆ. ಅದು ಹೇಗೆ?
ಎಂಬುದು ಈಗ ನೋಡೋಣ. ಹೀಗೆ ಅನ್ನ ನನ್ನನ್ನು ಎಬ್ಬಿಸಿದ ಬಳಿಕ ನಾನು ಏನಾಯಿತು ಎಂದು ಕೇಳಿದೆ. ಆಗ ಅವನು ಕಾರ್ ಕೊಡೋಕೆ ಹೋಗಿ ಬರಬೇಕು, ಜೊತೆಗೆ ಅತ್ತೆಯನ್ನು ಕರ್ಕೊಂಡು ಹೋಗು ಎಂದು ಹೇಳಿದ. ನನ್ನ ಬಾಯಿಗೆ ಲಡ್ಡು ಬಿದ್ದ ಹಾಗೆ ಆಗಿತ್ತು. ನಾನು ಖುಷಿಯಿಂದ ಸರಿ ಎಂದು ಹೇಳಿ ಚಿಕ್ಕಮ್ಮನ ಮನೆಗೆ ಹೋದೆ. ಅಲ್ಲಿ ಅತ್ತೆ ನಸುನೀಲಿ ಬಣ್ಣದ ಸೀರೆ ಹಾಕಿಕೊಂಡು ಸಿನಿಮಾ ಹೀರೋಯಿನ್ ತರ ನಿಂತಿದ್ರೆ ಅವರನ್ನು ನೋಡಿ ನನಗೆ ಏನೇನೋ ಅನ್ನಿಸೋಕೆ ಶುರುವಾಯಿತೆ. ಆಮೇಲೆ ಗಾಡಿ ಮೇಲೆ ಕೂರಿಸಿಕೊಂಡು ಹೋಗುವಾಗ ದಾರಿಯುದ್ದಕ್ಕೂ ಬ್ರೇಕ್ ಹಾಕಿ ಮಜಾ ತೆಗೆದುಕೊಂಡೆ. ಕನ್ನಡಿ ಮೂಲಕ ನಾನು ಆಕೆಯ ಮುಖ ನೋಡಿದಾಗ ಅವಳು ಕೂಡ ತುಸುನಕ್ಕಳ. ಅಲ್ಲಿಗೆ ಆಕೆಗೆ ಅದು ಇಷ್ಟವಾಗಿದೆ ಎಂದು ನನಗೆ ಎನಿಸಿತು. ಹೀಗೆ ಎಲ್ಲಾ ಕಾರ್ಡ್ ಕೊಟ್ಟು ಅಲ್ಲಿಂದ ವಾಪಸ್ ಬರುವಾಗ ಹೋಟೆಲ್ ಹತ್ತಿರ ನಿಲ್ಲಿಸು ಎಂದು ಹೇಳಿದಳ. ಹೀಗೆ ಇಬ್ಬರೂ ಕೂಡಿ ನಾಷ್ಟ ತಿನ್ನುವಾಗ ಎಷ್ಟು ಹುಡುಗಿಯರನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಹೋಟೆಲ್ನಲ್ಲಿ ತಿನ್ನಿಸಿದ್ದೀಯಾ ಎಂದು ಕೇಳಿದರು. ನಾನು ಅಯ್ಯೋ ನಿಜವಾಗಲೂ ನನಗೆ ಯಾವ ಹುಡುಗಿಯೂ ಇಲ್ಲ ಎಂದಾಗ ಅವರು ನಿಜ ಹೇಳು, ಈ ವಯಸ್ಸಲ್ಲಿ ಇಲ್ಲ ಎಂದರೆ ಹೇಗೆ ಎಂದರು. ಆಗ ನಾನು ಚೆನ್ನಾಗಿರುವರು ಯಾರು ನನಗೆ ಸಿಕ್ಕಿಲ್ಲ ಎಂದಾಗ ಅವರು ಇವನಿಗೆ ಚೆನ್ನಾಗಿರುವರು ಯಾರೂ ಸಿಕ್ಕಿಲ್ಲವಂತೆ ಎಂದು ನಗತೊಡಗಿದರು. ಆಗ ನಾನು ನಿಮ್ಮಷ್ಟು ಸುಂದರವಾಗಿ ಇರುವರು ಸಿಕ್ಕಿದ್ದಿಲ್ಲ ಆದರೆ ಎಂದು ರಾಗ ಎಳೆಯುತ್ತದೆ. ಆಗ ಅವರು ಆದರೆ ಅಂದ್ರೆ ಏನು ಅಂತ ಕೇಳಿದರೆ ನೀವೇ ಚೆನ್ನಾಗಿ ಇದ್ದೀರಾ, ಸೀರೆ ಬದಲು ಚೂಡಿದಾರ್ ಹಾಕಿದ್ದಾರೆ, ಎಲ್ಲರೂ ನೀವು ನನ್ನ ಲವರ್ ಎಂದುಕೊಳ್ಳುತ್ತಿದ್ದರು ಎಂದೇ. ಆಗ ಅವರು ಲೋ ನಿನ್ನ ಹೀಗೆ ಬಿಟ್ಟರೆ ನನ್ನನ್ನೇ ಲವರ್ ಮಾಡ್ಕೊಂತೀಯ ಅನಿಸುತ್ತೆ ಎಂದು ಹೇಳಿದರು. ಇದಾದ ಮೇಲೆ ಮನೆಗೆ ವಾಪಸ್ ಹೋಗುವಾಗ ಅತ್ತೆ ನನ್ನನ್ನು ಗಟ್ಟಿಯಾಗಿ ಬಿಗಿದಪ್ಪಿದ್ದಾಗ ನಾನು ಅವರಿಗೆ I love you ಎಂದು ಹೇಳಿಬಿಟ್ಟೆ. ಆಗ ಅವರು ಸಿಟ್ಟಿಗೆದ್ದು ಏನೋ ಅರುಣ್ ಹೀಗೆಲ್ಲ ಹೇಳ್ತೀಯಾ, ನಾನು ನಿನ್ನ ಅತ್ತೆ, ಹಾಗೆಲ್ಲ ಹೇಳಬೇಡ ಎಂದು ಗದರಿಬಿಟ್ಟರು. ನನಗೆ ಸಿಟ್ಟು ಬಂತು ಎಂದು ಒಂದು ಮಾತನಾಡದೆ ಅವರನ್ನು ಮನೆಗೆ ಕರೆದುಕೊಂಡು ಬಂದುಬಿಟ್ಟೆ. ಆ ದಿನ ನಾನು ಚಿಕ್ಕಮ್ಮನ ಮನೆಗೆ ಹೋಗಲೇ ಇಲ್ಲ. ಮನೆಯಲ್ಲಿ ಮಹಡಿ ಮೇಲಿನ ಕೋಣೆಯಲ್ಲಿ ಒಬ್ಬನೇ ಕೂತಿದ್ದೆ. ಅಷ್ಟೊತ್ತಿಗೆ ಅತ್ತೆ ಬಂದರು. ಯಾಕೋ ಮನೆ ಕಡೆಗೆ ಬಂದೇ ಇಲ್ಲ ಎಂದರು. ಆಗ ನಾನು ಸುಮ್ಮನೆ ಇದ್ದೆ. ಆಗ ಅವರು ಯಾಕೋ ನನ್ನ ಹೀರೋಗೆ ಸಿಟ್ಟು ಬಂದಿದೆ ಅನ್ಸುತ್ತೆ ಎಂದು ಹೇಳಿ ತಲೆ ಸವರೋಕೆ ಶುರು ಮಾಡಿದರು. ಅವರು ಒಳಗೊಳಗೆ ಖುಷಿಯಾಗಿದ್ದರು. ನಾನು ಕೋಪ ಬಂದವನಂತೆ ನಟಿಸಿದೆ. ಕೊನೆಗೆ ಆಕೆ ಅರುಣ್ ನನಗೆ ಗೊತ್ತು ಕಣೋ ನಿನಗೆ ನಾನು ಇಷ್ಟ ಆಗಿದ್ದೇನೆ ಅಂತ, ಆದರೆ ನನ್ನ ಮದುವೆ ಕಳೆದ ವರ್ಷ ಆಗಿದೆ, ಅಲ್ಲದೆ ನೀನು ನನಗಿಂತ ಚಿಕ್ಕವನ, ಆದರೆ ಇದಕ್ಕೆ ನಾನೇ ಒಂದು ಪರಿಹಾರ ಕಂಡುಕೊಂಡಿದ್ದೇನೆ, ನಾನು ನಿನ್ನ ವಯಸ್ಸು ದಾಟಿದ್ದೇನೆ, ಹಾಗಾಗಿ ಮದುವೆ ಆಗೋಕೆ ಆಗಲ್ಲ, ಹಾಗಂತ ನಿನಗೆ ಬೇಜಾರು ಮಾಡುವುದಿಲ್ಲ ಎನ್ನುತ್ತಾ ಅಲ್ಲಿಯೇ ಆ ಸುಖದ ಕೆಲಸ ಶುರು ಮಾಡಿದಳ. ಇದಾದ ಮೂರು ದಿನದ ಬಳಿಕ ತಂಗಿ ಮದುವೆ ಮಾಡಿದೆವು. ಅನಂತರ ಅವರು ತನ್ನ ಊರಿಗೆ ಹೋಗೋಕೆ ರೆಡಿಯಾದರು. ನನ್ನ ಮನಸ್ಸಿಗೆ ಬಹಳ ನೋವಾಗಿತ್ತು. ಗೆಳೆಯರೇ, ನನ್ನ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.